ನಮಸ್ಕಾರ. ಇವತ್ತು ನಾವು ಸೋತು ಗೆದ್ದವಳು ಕೃತಿಯ ಒಂದು ಆಯ್ದ ಭಾಗವನ್ನ ಇಟ್ಕೊಂಡು ಅಂದಿನ ಕಾಲದ ಒಂದು ಮದುವೆ ಮಾತುಕತೆ, ಹೆಣ್ಣು ನೋಡೋ ಶಾಸ್ತ್ರ ಅಂತೀವಲ್ಲ, ಆ ದೃಶ್ಯದ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು, ಇದು ಕಥೆಯಲ್ಲಿ ಬರೋ ಸನ್ನಿವೇಶ. ಅಂದ್ರೆ ವಧು ಭಾರತಿ
ಮತ್ತು ಸಂಬಂಧಿಕರಾದ ವೆಂಕಟಸುಬ್ಬಯ್ಯ ಇದ್ದಾರೆ. ಈ ಮಾತುಕತೆ ನಡೆಯುತ್ತೆ.
ಈ ಸಂಭಾಷಣೆ ಮೂಲಕ ಆ ಕಾಲದ ಸಮಾಜ ಹೇಗಿತ್ತು, ಜನರ ನಿರೀಕ್ಷೆಗಳೇನಿತ್ತು, ಮನಸ್ಥಿತಿ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಇದು.
ಸರಿ, ಹಾಗಾದರೆ ಶುರುವಿನಲ್ಲಿ ವರನ ಪ್ರತಿನಿಧಿ ಬರೋದಕ್ಕೆ ಕಾಯ್ತಾ ಇರ್ತಾರಲ್ಲ, ವೆಂಕಟಸುಬ್ಬಯ್ಯ ಮತ್ತು ಭಾವ ಹೋಗಿ ಕರ್ಕೊಂಡು ಬರೋಕೆ ರೆಡಿ ಆಗ್ತಾರೆ.
ಹೌದು, ಆ ಕಾಯುವಿಕೆ, ಆಮೇಲೆ ಮನೆಯೊಳಗೆ ವಾಣಿ ಅಂತ ಇನ್ನೊಬ್ಬಾಕೆ ಭಾರತಿ ಜೊತೆ ಮಾತಾಡೋದು, ಅಲ್ಲಿ ಒಂದು ಕ್ಯೂರಿಯಾಸಿಟಿ, ಸ್ವಲ್ಪ ಆತಂಕ ಎಲ್ಲ ಇದೆ.
ವಾಣಿ ಭಾರತಿಗೆ ಆನಂದರಾಯರ ಪತ್ನಿ ಅಂತ ತಮಾಷೆ ಮಾಡೋದು, ಭಾರತಿ ಮುಖ ಕೆಂಪಾಗೋದು.
ಆ ದಿನ ಅವಳು ಕಾಲೇಜ್ಗೂ ಹೋಗಿರಲ್ಲ.
ಹೌದು ಹೌದು, ಇದೆಲ್ಲ ಎಷ್ಟು ಸಹಜವಾಗಿ ಚಿತ್ರಿತವಾಗಿದೆ ಅಲ್ವಾ? ತುಂಬಾನೇ ರಿಯಲಿಸ್ಟಿಕ್ ಅನ್ಸುತ್ತೆ.
ಖಂಡಿತ. ಆ ಸಣ್ಣ ಸಂಭಾಷಣೆಯಲ್ಲೇ ಹುಡುಗಿಯರು ಅಸಹಜವಾದ ಸಂಕೋಚ, ಆಮೇಲೆ ಯಾರೋ ಬರ್ತಿದ್ದಾರೆ, ನಾವು ಸರಿ ಇರಬೇಕು ಅನ್ನೋ ಒಂದು ಸಾಮಾಜಿಕ ಒತ್ತಡ ಕೂಡ.
ಕಾಣಿಸ್ತೆ.
ಆ ಪರಿಸ್ಥಿತಿಗೆ ಹೊಂದ್ಕೋಬೇಕು ಅನ್ನೋ ಥರ.
ಆಮೇಲೆ ಸರಿ, ಸುಂದರರಾಯರು ಬರ್ತಾರೆ, ಎಲ್ಲ ಊಟ ಆಯಿತು, ಸ್ವಲ್ಪ ಗಂಭೀರವಾಗಿ ಕೂತಿದ್ದಾರೆ. ವೆಂಕಟಸುಬ್ಬಯ್ಯ ಮಾತು ಶುರು ಮಾಡ್ತಾರೆ, ಸೀತಾರಾಮಯ್ಯನವ್ರಿಗೇನಾದ್ರೂ ಡೌಟ್ ಇದ್ರೆ ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ ಅಂತ.
ಆಗ ಸುಂದರರಾಯರು ವರ ಅಂದ್ರೆ ಆನಂದನ ಬಗ್ಗೆ ಹೊಗಳಕ್ ಶುರು ಮಾಡ್ತಾರೆ. ವಿದ್ಯೆ, ವಿನಯ, ಆಮೇಲೆ ರೂಪ ಎಲ್ಲದರ ಬಗ್ಗೆ.
ವೆಂಕಟಸುಬ್ಬಯ್ಯ ಇಲ್ಲಿ ಮಾತುಕಥೆನ ಸುಲಭ ಮಾಡೋಕ್ ಟ್ರೈ ಮಾಡ್ತಾರೆ. ಆದರೆ ಸೀತಾರಾಮಯ್ಯನವರ ಪ್ರಶ್ನೆ ಬಹಳ ಡೈರೆಕ್ಟ್ ಆಗಿದೆ.
ಏನು ಅಂತ?
ನೀವೇ ಯಾಕೆ ಹೆಣ್ಣು ಕೇಳ್ಕೊಂಡು ಬಂದಿದ್ದೀರಿ ಅಂತ. ಇದು ಆ ಕಾಲದ ಪದ್ಧತಿಗೆ ಸ್ವಲ್ಪ ಬೇರೆ ಥರ ಇರಬೇಕು, ಅದಕ್ಕೆ ಆ ಪ್ರಶ್ನೆ.
ಓ ಹೌದು ಹೌದು, ಸಾಮಾನ್ಯವಾಗಿ ಹೆಣ್ಣಿನ ಕಡೆಯವರೇ ಅಲ್ವಾ ಹೋಗೋದು.
ಅದಕ್ಕೆ ಉತ್ತರ ಏನ್ ಬಂತು?
ಅದಕ್ಕೆ ಸುಂದರರಾಯರು ಕೊಡುವ ವಿವರಣೆ ಅದು ತುಂಬಾನೇ ಏನೋ ಗಮನಿಸ್ಬೇಕಾದ್ದು. ಆನಂದನ ಅವನ ಕಂಪನಿಯವರು ಹೆಚ್ಚಿನ ಓದಿಗಾಗಿ ಇಂಗ್ಲೆಂಡ್ಗೆ ಕಳಿಸ್ತಾ ಇದ್ದಾರಂತೆ.
ಓ, ಫಾರಿನ್ಗೆ?
ಆದ್ರೆ ಅವನ ಪೇರೆಂಟ್ಸ್ಗೆ ಮದ್ವೆ ಮಾಡ್ದೇನೆ ಕಳ್ಸೋಕೆ ಧೈರ್ಯ ಇಲ್ವಂತೆ.
ಯಾಕೆ? ಏನಂತೆ ಕಾರಣ?
ಯಾಕಂದ್ರೆ ಅಲ್ಲಿ ಬಿಳಿ ಹುಡುಗೀರ್ ಸಹವಾಸದಿಂದ ಮಗ ದಾರಿ ತಪ್ಪಿಬಿಡ್ತಾನೋ ಅಂತ ಭಯ.
ಅಯ್ಯೋ,
ಫರಂಗಿ ಹೆಂಗಸರ ಹಾವಭಾವಗಳಿಗೆ ಮನಸೋತು ಅಲ್ಲೇ ಸೆಟ್ಲ್ ಆಗ್ಬಿಟ್ರೆ ಏನು ಗತಿ ಅನ್ನೋ ತರಹ ಆತಂಕ ಅವರದು.
ಅಂದ್ರೆ ಮದುವೆ ಅನ್ನೋದೊಂದು ಥರ ಕಂಟ್ರೋಲ್ ಮಾಡೋಕೆ, ಮನಸ್ಸಿಗೆ ಕಡಿವಾಣ ಹಾಕೋಕೆ ಅಂತಾನ? ಪಾಶ್ಚಾತ್ಯ ಪ್ರಭಾವ ಅಂದ್ರೆ ಅಷ್ಟೊಂದು ಭಯ ಇತ್ತ ಆ ಕಾಲದಲ್ಲಿ?
ಹೌದು, ಅದು ತುಂಬಾನೇ ಸ್ಪಷ್ಟವಾಗಿ ಕಾಣತ್ತೆ. ಮದ್ವೆ ಆದ್ರೆ ಅವನು ವಾಪಸ್ ಭಾರತಕ್ ಬರ್ತಾನೆ ಅನ್ನೋ ಒಂದು ನಂಬಿಕೆ.
ಇದರ ಕಂಟಿನ್ಯೂಯೇಷನ್ ಆಡಿ ವಧು ಹೇಗಿರ್ಬೇಕು ಅನ್ನೋ ನಿರೀಕ್ಷೆಗಳು ಹೊರಬರ್ತವೆ.
ಹಾ, ಅದೇನು?
ಹುಡುಗಿ ಮನೆಯವರು ಬಡವರಾದ್ರೂ ಓಕೆ.
ಓಕೆ.
SSLC ಅಂದ್ರೆ ಇವತ್ತಿನ SSLC ಅಷ್ಟೇ ಆಗಿದ್ರೆ ಸಾಕಂತೆ.
ಹ್ಮ್
ಸರಿ, ಆದ್ರೆ ಅತಿ ಮುಖ್ಯವಾಗಿ ಹುಡುಗಿ ತುಂಬಾ ರೂಪವತಿ ಆಗಿರ್ಬೇಕಂತೆ.
ಹ್ಮ್ ರೂಪವತಿ? ಅದ್ಯಾಕೆ ಅಷ್ಟು ಸ್ಪೆಸಿಫಿಕ್ ಆಗಿ? ಇಂಗ್ಲೆಂಡ್ ಹೋಗೋದಕ್ಕೂ ರೂಪವತಿಯಾಗಿರೋದಕ್ಕೂ ಏನ್ ಸಂಬಂಧ?
ನೇರ ಸಂಬಂಧ ಕಲ್ಪಿಸ್ತಾರೆ ನೋಡಿ. ಅವರ ಪ್ರಕಾರ ಅವಳು ಎಂಥ ರೂಪವತಿಯಾಗಿರ್ಬೇಕು ಅಂದ್ರೆ ಇಂಗ್ಲೆಂಡಿನ ರಮಣೀಯರ ಮೋಹಪಾಶವನ್ನೇ ತಳ್ಳಿ ತನ್ನ ಕಡೆಗೆ ಸೆಳೆಯುವ ರೂಪಸಿ ಆಗಿರ್ಬೇಕಂತೆ.
ಓಹೋ, ಅಬ್ಬಬ್ಬಾ! ಅಂದ್ರೆ ಸೌಂದರ್ಯವೇ ಒಂದು ಅಸ್ತ್ರ ಥರ ಇಲ್ಲಿ, ಪಾಶ್ಚಾತ್ಯ ಆಕರ್ಷಣೆಗೆ ಪ್ರತಿಯಾಗಿ.
ಹೌದು, ಸೌಂದರ್ಯಕ್ಕೆ ಆ ಕಾಲದ ಸಮಾಜ ಎಂಥ ಪ್ರಾಮುಖ್ಯತೆ ಕೊಡ್ತಿತ್ತು, ಅದನ್ನ ಎಷ್ಟು ವಸ್ತು ತರಹ ನೋಡ್ತಿತ್ತು ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ.
ನಿಜಕ್ಕೂ ಆಲೋಚನೆ ಮಾಡುವ ವಿಷಯ ಇದು. ಸರಿ, ಆಮೇಲೆ ವರನ ಹಿನ್ನೆಲೆ ಬಗ್ಗೆನೂ ಹೇಳ್ತಾರೆ ಅಲ್ವಾ?
ರಂಗಣ್ಣನವರಿಗೆ ಆನಂದ ಒಬ್ನೇ ಮಗನಂತೆ.
ಓಕೆ.
ಮದ್ದೂರತ್ರ 10 ಎಕರೆ ಗದ್ದೆ ಇದೆಯಂತೆ.
ಹ್ಮ್
ಬೆಂಗಳೂರಲ್ಲಿ ಸ್ವಂತ ಮನೆ.
ಹ್ಮ್
ಆನಂದನಿಗೆ ಈಗ ಸಂಬಳ 250 ರೂಪಾಯಿ.
ಹ್ಮ್
ಇಂಗ್ಲೆಂಡಿಂದ ಬಂದ್ಮೇಲೆ ಜಾಸ್ತಿ ಆಗುತ್ತೆ ಅನ್ನೋ ನಿರೀಕ್ಷೆ ಬೇರೆ.
ಹ್ಮ್
ಇದೆಲ್ಲ ಕೇಳಿ ಸೀತಾರಾಮಯ್ಯನವರಿಗೆ ಸಹಜವಾಗಿಯೇ ತುಂಬಾನೇ ಸಂತೋಷ ಆಗುತ್ತೆ. ಮುಖ ಊರಗಲವಾಯಿತು ಅಂತ ವರ್ಣನೆ ಇದೆ.
ಹ್ಮ್ ಸಾಮಾನ್ಯ ಗುಮಾಸ್ತ ನಾನು, ನನ್ನ ಮಗಳಿಗೆ ಇಂಥ ಒಳ್ಳೆ ಸಂಬಂಧ ಬರ್ತಿದೆ ಅಂತ ಖುಷಿ, ಆದರೆ ಎಲ್ಲ ಅವಳ ಸೌಂದರ್ಯದ ಮೇಲೆ ನಿಂತಿದೆ ಅನ್ನೋ ಅರಿವು ಇರುತ್ತಲ್ವ ಅವ್ರಿಗೆ?
ಖಂಡಿತ ಇರುತ್ತೆ. ಸುಂದರಾಯರು ಕೂಡ ಮೊದಲು ಸೀತಾರಾಮಯ್ಯನವ್ರನ್ನ ನೋಡಿ, ಅಪ್ಪ ಹೀಗಿದ್ರೆ ಮಗಳು ಇನ್ನೂ ಹೇಗೋ ಏನೋ ಅಂತ ಸ್ವತಃ ಡೌಟ್ ಪಟ್ಟಿದ್ರು ಅಂತಾನೂ ಇದೆ.
ಆ ಡೌಟ್ ಹೇಗೆ ಕ್ಲಿಯರ್ ಆಗತ್ತೆ? ಭಾರತಿ ಬಂದಾಗ ಹೇಗಿರುತ್ತೆ ದೃಶ್ಯ?
ಹಾ, ಭಾರತಿ ಬರ್ತಾಳೆ, ನೀಲಿ ಧರ್ಮಾವರಂ ಸೀರೆ, ಅದು ಆಂಧ್ರದ ಫೇಮಸ್ ರೇಷ್ಮೆ ಸೀರಲ್ವಾ, ಬಿಳಿ ರವಿಕೆ ಹಾಕ್ಕೊಂಡು ಕೆನ್ನೆಯೆಲ್ಲ ಕೆಂಪಾಗಿರುತ್ತೆ, ಹಾಗೆ ಬರ್ತಾಳೆ. ಅವಳನ್ನ ನೋಡಿದ ತಕ್ಷಣ ಸುಂದರಾಯರ ಮುಖದಲ್ಲಿ ಒಂದು ಏನು ಅಸಮಾಧಾನ, ತೃಪ್ತಿ ಕಾಣಿಸುತ್ತೆ.
ಓಹೋ, ಸರಿ ಸರಿ, ಅನುಮಾನ ಹೋಯ್ತು.
ಅವಳು ನಮಸ್ಕಾರ ಮಾಡಿದಾಗ ಸುಂದರಾಯರು ಸ್ವಲ್ಪ ಹಿಂಜರಿಯೋದು, ವೆಂಕಟಸುಬ್ಬಯ್ಯ ಸಮಾಧಾನ ಮಾಡೋದು, ಅದೆಲ್ಲ ಸಣ್ಣ ಸಣ್ಣ ಡೀಟೇಲ್ಸ್ ಇದೆ.
ಆಮೇಲೆ ಪ್ರಶ್ನೆಗಳು ಶುರು, ಓದು ಎಲ್ಲಿವರೆಗೆ ಅಂತ ಕೇಳ್ತಾರೆ.
ಹೌದು, ಜೂನಿಯರ್ ಇಂಟರ್ ಅಂತ ಗೊತ್ತಾಗುತ್ತೆ, ಅಂದ್ರೆ ಈಗಿನ PUC ಅಂತ ಇಟ್ಕೋಬೋದು.
ಸರಿ, ಆಮೇಲೆ ಸಂಗೀತದ ಬಗ್ಗೆ ಕೇಳಿದಾಗ
ಭಾರತಿ ತಂದೆ ಕಡೆ ನೋಡ್ತಾಳೆ. ಹಾ, ಸೀತಾರಾಮಯ್ಯನೇ ಉತ್ತರ ಕೊಡ್ತಾರೆ, ಅವಳಿಗೆ ಅಷ್ಟೇನೂ ಆಸಕ್ತಿ ಇಲ್ಲ ಅಂತ.
ಅದಕ್ಕೆ ಸುಂದರರಾಯರ ಪ್ರತಿಕ್ರಿಯೆ ಹೇಗಿರುತ್ತೆ?
ಅದೇ ಇಂಟ್ರೆಸ್ಟಿಂಗ್. ಒಳ್ಳೇದೇ ಆಯ್ತು ಬಿಡಿ ಅಂತಾರೆ ಅವರು.
ಅಯ್ಯೋ,
ಯಾಕೆ? ಅವರ ಪ್ರಕಾರ ಹೆಣ್ಮಕ್ಳಿಗೆ ಸಂಗೀತ ಎಲ್ಲ ಕಲ್ಸಿದ್ರೂ ಮದುವೆ ಆದ್ಮೇಲೆ ಯಾರು ಮುಂದುವರಿಸ್ತಾರೆ, ಪ್ರಾಕ್ಟೀಸ್ ಮಾಡೋಲ್ಲ, ಸುಮ್ನೆ ವೇಸ್ಟ್ ಆಗುತ್ತೆ ಅಂತ ತಮ್ಮ ಮಗಳ ಉದಾಹರಣೆನೇ ಕೊಡ್ತಾರೆ.
ಅಂದ್ರೆ ಕಲೆಗಿಂತ ಸಂಸಾರ, ಪ್ರಾಕ್ಟಿಕಲ್ ಲೈಫ್ ಮುಖ್ಯ ಅನ್ನೋ ಥರನಾ?
ಬಹುಶಃ ಹಾಗೇನೆ ಆ ಕಾಲಕ್ಕೆ ಅದು ಸಹಜ ಅನಿಸಿತ್ತೇನೋ. ಪಟ್ಟಮ್ಮಾಳ್ ತರಹ ಕೆಲವರು ಅಷ್ಟೇ ಕಲೆಯನ್ನೇ ಮುಂದುವರಿಸೋದು ಅಂತ ಅವರ ಅಭಿಪ್ರಾಯ.
ಅಂದ್ರೆ ಸಂಗೀತವನ್ನ ಒಂದು ಮದುವೆ ಮಾರ್ಕೆಟ್ನಲ್ಲಿ ಒಂದು ಅಡಿಷನಲ್ ಕ್ವಾಲಿಫಿಕೇಶನ್ ತರ ನೋಡ್ತಾ ಇದ್ರು ಅಷ್ಟೇ, ಒಂದು ಸೀರಿಯಸ್ ಕಲೆ ಅಂತಲ್ಲ. ಸಂಸಾರದ ಜವಾಬ್ದಾರಿ ಬಂದ್ರೆ ಇದೆಲ್ಲ ಮೂಲೆಗೆ ಅಂತ.
ಹೌದು ಹೌದು, ಆ ಮನಸ್ಥಿತಿ ಅದು ಪ್ರತಿಫಲಿಸುತ್ತೆ. ಒಟ್ಟಾರೆಯಾಗಿ ನೋಡಿದ್ರೆ ಈ ಮಾತುಕತೆ ಅನ್ನೋದು ಕೇವಲ ಒಂದು ಮದ್ವೆ ಸೆಟಲ್ ಮಾಡೋ ಡಿಸ್ಕಷನ್ ಅಲ್ಲ.
ನಿಜ, ಇದರಲ್ಲಿ ಎಷ್ಟೊಂದು ವಿಷಯಗಳಿವೆ. ಆ ಕಾಲದ ಸಮಾಜದ ಒತ್ತಡಗಳು, ವಿದೇಶಕ್ಕೆ ಹೋಗೋದು ಅಂದ್ರೆ ಇದ್ದ ಭಯಗಳು, ಪಾಶ್ಚಾತ್ಯ ಸಂಸ್ಕೃತಿ ಬಗ್ಗೆ ಆತಂಕ,
ಸೌಂದರ್ಯಕ್ಕೆ ಕೊಟ್ಟ ಅತಿಯಾದ ಬೆಲೆ, ಆರ್ಥಿಕ ವಿಷಯಗಳು ಎಷ್ಟು ಮುಖ್ಯ ಆಗ್ತವೆ, ಮತ್ತೆ ಹೆಣ್ಣಿನ ಪಾತ್ರ ಅಂದ್ರೆ ಏನು ಅನ್ನೋ ಒಂದು ಸೀಮಿತವಾದ ನಿರೀಕ್ಷೆ ಎಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸುಂದರರಾಯರ ತರಹ ಮಧ್ಯವರ್ತಿಗಳ ಪಾತ್ರ, ಅವರ ಆ ಪ್ರಾಕ್ಟಿಕಲ್ ಆದರೂ ಸ್ವಲ್ಪ ಸಂಕುಚಿತ ಅನ್ನೋ ಥರದ ಯೋಚನೆಗಳು, ಸೀತಾರಾಮಯ್ಯನವರ ಆ ಖುಷಿ, ಅದರ ಜೊತೆಯಲ್ಲೇ ಇರುವ ಒಂದು ಅಸಹಾಯಕತೆ, ಇದೆಲ್ಲ ಸೇರಿ.
ಹೌದು, ಈ ಸನ್ನಿವೇಶಕ್ಕೆ ಬೇರೆ ಬೇರೆ ಆಯಾಮಗಳನ್ನ ಕೊಡುತ್ತೆ. ಆದರೆ ಎಲ್ಲದರ ಫೋಕಸ್ ಎಲ್ಲಿತ್ತು ಅಂದ್ರೆ ಆನಂದನ ಭವಿಷ್ಯ ಮತ್ತು ಭಾರತೀಯ ಸೌಂದರ್ಯ, ಇವೆರಡರ ಮೇಲೆಯೇ ಇಡೀ ಮಾತುಕತೆ ನಿಂತಿದೆ.
ಹೌದು, ಇಷ್ಟೆಲ್ಲ ನಡಿಬೇಕಾದ್ರೆ ಎಲ್ರೂ ಅವರವರ ನಿರೀಕ್ಷೆ, ಆತಂಕಗಳನ್ನ ಹೇಳ್ತಾರೆ. ಆದರೆ ಸ್ವತಃ ಆ ಭಾರತಿ, ಅವಳ ಮನಸ್ಸಲ್ಲಿ ಏನಿದೆ, ಅವಳಿಗೆ ಏನ್ ಬೇಕು ಬೇಡ, ಅವಳ ಭಾವನೆಗಳು,
ಅದಕ್ಕಿಲ್ಲಿ ಜಾಗ ಇದೆ ಈ ಮಾತುಕತೆಯಲ್ಲಿ.
ಅದೇ ಬಹುಶಃ ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅನ್ಸುತ್ತೆ, ಅವಳ ದೃಷ್ಟಿಕೋನ ಎಲ್ಲಿದೆ ಅಂತ.